ವಿಯೆಟ್ನಾಂನಲ್ಲಿ ಬಿಯರ್ ನೀರಿಗಿಂತ ಅಗ್ಗ, ಈ ವಿಷಯ ಗೊತ್ತಾ? ಜರ್ಮನಿ ಮತ್ತು ಝೆಕ್ ಗಣರಾಜ್ಯದಲ್ಲಿ ಬಿಯರ್ ಸಂಸ್ಕೃತಿಯ ಭಾಗ. ಪ್ರವಾಸಿ ದೇಶಗಳಲ್ಲಿ ಉಚಿತ ಪಾನೀಯಗಳ ಹಿಂದಿನ ಕಾರಣಗಳೇನು ಗೊತ್ತಾ? ನೀರನ್ನ ಜೀವನದ ಅಗ್ಗದ ಮತ್ತು ಅತ್ಯಗತ್ಯ ಸಂಪನ್ಮೂಲವೆಂದು ನಾವು ಸಹಜವಾಗಿ ಭಾವಿಸುತ್ತೇವೆ. ಆದ್ರೆ ಪ್ರಪಂಚದ ಕೆಲವು ದೇಶಗಳಿಗೆ ಕಾಲಿಟ್ಟಾಗ ಈ ನಂಬಿಕೆಯು ತಲೆ ಕೆಳಗಾಗತ್ತೆ. ಇಲ್ಲಿ ಒಂದು ಬಾಟಲಿ ಕುಡಿಯುವ ನೀರು ದುಬಾರಿ, ಆದ್ರೆ ಬಿಯರ್ ಅಚ್ಚರಿಯಷ್ಟು ಅಗ್ಗ. ಕೆಲವೆಡೆ ಹೋಟೆಲ್ಗಳಲ್ಲಿ ಬಿಯರ್ ಉಚಿತವೂ ಹೌದು. ಇದು ಹೇಗೆ ಸಾಧ್ಯ? ಇದರ ಹಿಂದೆ ತೆರಿಗೆ ನೀತಿ ಇದೆಯಾ ಅಥವಾ ಪ್ರವಾಸೋದ್ಯಮದ ತಂತ್ರನ? ಈ ಎಲ್ಲ ಪ್ರಶ್ನೆಗೆ ಉತ್ತರ ನಾವು ನೋಡೋದಾದ್ರೆ, ಜಾಗತಿಕ ಆರ್ಥಿಕತೆ, ಸ್ಥಳೀಯ ಉತ್ಪಾದನೆ ಮತ್ತು ಪ್ರವಾಸಿ ಮನೋವಿಜ್ಞಾನಗಳ ಒಕ್ಕೂಟವೇ ಈ ವಿಚಿತ್ರತೆಯ ಮೂಲ ಎಂದು ಸ್ಪಷ್ಟವಾಗುತ್ತದೆ. ವಿಯೆಟ್ನಾಂ ಈ ವಿಚಾರದಲ್ಲಿ ಅತ್ಯುತ್ತಮ ಉದಾಹರಣೆ. ಇಲ್ಲಿ ಬಿಯರ್ ನೀರಿಗಿಂತ ಅಗ್ಗವಾಗಿರುವುದು ಕೇವಲ ಮಾತಲ್ಲ, ದಿನನಿತ್ಯದ ಅನುಭವ. ವಿಯೆಟ್ನಾಂನಲ್ಲಿ ಪ್ರಸಿದ್ಧವಾದ ಬಿಯಾಹೋಯಿ ಎಂಬ ಸ್ಥಳೀಯ ಬಿಯರ್ ವಿಶ್ವದ ಅತ್ಯಂತ ಅಗ್ಗದ ಬಿಯರ್ಗಳಲ್ಲಿ ಒಂದು. ಬೀದಿ ಮೂಲೆಗಳು, ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಇದು ಹದಿನೆಂಟರಿಂದ ಮೂವತ್ತೈದು ರೂಪಾಯಿಯೊಳಗೆ ಲಭ್ಯ ಆಗತ್ತೆ. ವಿಶೇಷ ಅಂದ್ರೆ ಈ ಬಿಯರ್ ಪ್ರತಿದಿನ ತಾಜಾ ತಯಾರಾಗುತ್ತದೆ, ಕಡಿಮೆ ಆಲ್ಕೋಹಾಲ್ ಅಂಶ ಹೊಂದಿರುತ್ತದೆ ಮತ್ತು ಸ್ಥಳೀಯರ ದಿನನಿತ್ಯದ ಪಾನೀಯವಾಗಿದೆ. ಕೆಲವೆಡೆ ಬಿಯರ್ಗೆ ಹೋಲಿಸಿದ್ರೆ ಬಾಟಲಿ ನೀರು ದುಬಾರಿ. ಕಾರಣ ಅಂದ್ರೆ ನೀರನ್ನ ಶುದ್ಧೀಕರಿಸಬೇಕು, ಪ್ಯಾಕೇಜ್ ಮಾಡಬೇಕು, ಸಾಗಣೆ ಮಾಡಬೇಕು ಮತ್ತು ಬ್ರ್ಯಾಂಡ್ ಮಾಡಬೇಕು. ಈ ಎಲ್ಲ ಹಂತಗಳು ವೆಚ್ಚವನ್ನ ಹೆಚ್ಚಿಸುತ್ತದೆ. ಹೀಗಾಗಿ ಅನೇಕ ಪ್ರವಾಸಿ ತಾಣಗಳು ಐನೂರು ಮಿಲಿ ನೀರಿನ ಬೆಲೆ ಎಂಬತ್ತರಿಂದ ನೂರು ರೂಪಾಯಿಯವರೆಗೆ ಹೋಗುತ್ತದೆ. ಇದು ಕೇವಲ ವಿಯೆಟ್ನಾಂ ಕಥೆಯಲ್ಲ, ಏಷ್ಯಾ, ಯುರೋಪ್ ಮತ್ತು ಕೆರಿಬಿಯನ್ ಹಲವಾರು ದೇಶಗಳಲ್ಲಿ ಇದೇ ಚಿತ್ರಣ ಕಂಡು ಬರ್ತಿದೆ. ಜಪಾನಿನ ಕೆಲವು ಹೋಟೆಲ್ ಸರಪಳಿಗಳು ಪ್ರತಿದಿನ ಸಂಜೆ ಒಂದು ಗಂಟೆಯವರೆಗೆ ಅನಿಯಮಿತ ಬಿಯರ್ ನೀಡುತ್ತದೆ. ಇದು ಗ್ರಾಹಕರನ್ನ ಆಕರ್ಷಿಸುವ ಸರಳ ಆದರೆ ಪರಿಣಾಮಕಾರಿ ತಂತ್ರ.